ಆಮೇಲೆ ಇದು ನೋಡಿ ಗೋಧಿ. ಇದು ನಮ್ಗೆ ಈ ಗೋಧಿಗೆ ಔಷಧ ಹೊಡೆದೂ ಬೆಳೆಸ್ತಾರೆ, ಜಗ್ ಗೊಬ್ಬರನೂ ಕೊಟ್ಟು ಬೆಳೆಸ್ತಾರೆ. ಅವಶ್ಯಕತೆ ಐತಾ? ಭೂಮಿ ಸಹ ಆರೋಗ್ಯವಾಗಿದ್ರೆ ತಾನೇ ಬರ್ತೈತೆ ಬೆಳೆ. ಆ ಹುಲ್ಲು ಕೂಡ ಸರಿ ಇರ್ಬೇಕಲ್ಲ. ಇದು 10 ವರ್ಷ ಆಯ್ತು ನಾವು ಹುಲ್ಲು ಹಚ್ಚೋದನ್ನ,
ಕಿತ್ತೆ.
ಕಿತ್ತು ಹಚ್ಚಂಗಿಲ್ಲ ನಾವು. 10 ವರ್ಷ ಆಯ್ತು ಅಲ್ಲೇ ಹಂಗೆ ಹುಲ್ಲು ಬೆಳಿತೈತೆ.
ಅದನ್ನೇ.
ಸೀದಾ ಉದ್ದಕ್ಕೆ ಬರ್ರಿ, ಒಳಗೆ ಬರಬೇಡ್ರಿ. ಅಲ್ಲೇ ಚಪ್ಪಲಿ ಹಾಕೊಂಡು ಸೀದಾ ಉದ್ದಕ್ಕೆ ನಿಂತ್ಕೊಳ್ರಿ. ಸೀದಾ ಹಂಗ ಲಾಸ್ಟ್ ತನ ಆ ಕಂಬದ ತನ ಬರ್ರಿ.
ಬರ್ರಿ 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 ಬರ್ರಿ.
ನೀವು ಸ್ವಲ್ಪ ಸರ್ಕೋರಿ, ಅಲ್ಲಿ ಹಿಂದೆ ಹಿಂದೆ ನಿಂತ್ಕೊಳ್ರಿ, ಹಂಗ ಇಬ್ಬರು ನಡುವೆ ಒಬ್ಬ.
ಕಾಯಾಗೆ.
ಇದು ವೆರೈಟಿ ಏನಪ್ಪ ಅಂದ್ರೆ ಸಿಂಜೆಂಟಾ ಸಿಂಬಾ ಅಂತ ಒಂದು ವೆರೈಟಿ. ಸಿಂಜೆಂಟಾದಲ್ಲಿ ವೆರೈಟಿ ಬೇರೆ ಬೇರೆ ಅದಾವು, ಇಳುವರಿ ಹೆಚ್ಚು ಕಡಿಮೆ ಆಗ್ತಾವೆ. ನಾವು ಈಗ ಹಾಕಿದ್ದು ಈ ಸೀಸನ್ಗೆ ಸಿಂಜೆಂಟಾ ಸಿಂಬಾ ಅಂತ ಒಂದು ವೆರೈಟಿ. ಇದು ಕರಿಕಾಯಿ ಐತಿ, ಇಲ್ಲಿ ಕಾಣ್ತಿರ್ಬೇಕು ನಿಮಗೆ. ಇದು 7,000 ಗಿಡ ಅದ ಇದರಲ್ಲಿ. 7,000 ಬಳ್ಳಿ, ಗಿಡ ಅನ್ನೋದಕ್ಕಿಂತ ಬಳ್ಳಿ, ಗಿಡ ಅಂತ ಇವರು ಬಳ್ಳಿ ಅಂತ ಅನ್ಕೋಬೋದು. ಬಳ್ಳಿ 7,000 ಬಳ್ಳಿ ಅದ ಇದ್ರಾಗ.
ಬಳ್ಳಿ ಆಗೋದು ಬೀಜ. ಹ್ಞೂ ರೀ ಸರ್.
ಇದ್ರದ್ದು ಅವಶ್ಯಕತೆ ಐತೆ ಅಂತ ನೀವು ಕೇಳ್ತೀರಿ. ನಾನು ಈಗ ಹೇಳ್ತೀನಿ, ಇದ್ರ ಅವಶ್ಯಕತೆ ಇಲ್ಲ.
ಹ್ಞೂ
ಇದನ್ನ ಯಾಕೆ ಹಾಕಿನ ಅನ್ನೋದು ಆಮೇಲೆ ಹೇಳ್ತೀನಿ.
ಹ್ಞೂ
ಇದನ್ನ ಹಾಕೋ ಅವಶ್ಯಕತೆ ಇಲ್ಲ. ನಾವು ಹೇಳಿದ್ನಲ್ಲ, 1, 2, 3 ಕಡೆ ಯೂಸ್ ಆಗ್ಬೇಕಂತ.
ಹಾಂ ರೀ ಸರ್.
1, 2, 3 ಕಡೆ ಯೂಸ್ ಆಗ್ಬೇಕಂದ್ರೆ ಏನು, ಇದನ್ನ ಹಾಕಿದ್ದು ವೇಸ್ಟ್ ಆಗಿರಬಾರ್ದು, ಆ ಶೆಡ್ ಕಟ್ಟಿದ್ದು ವೇಸ್ಟ್ ಆಗಿರಬಾರ್ದು. ನಾವು ಏನು ಮಾಡ್ತೀವಲ್ಲ ಅದು ಮತ್ತೊಂದಕ್ಕೆ ಉಪಯೋಗ ಆಗಿರಬೇಕು, ಒಂದಕ್ಕೆ ಸೀಮಿತ ಆಗಿರಬಾರ್ದು. ಒಂದು ಕಲ್ಲಲ್ಲಿ ಎರಡು ಹಾಕಿ ಹೊಡೆದ್ರಂತಲ್ಲ ಹಾಗೆ. ನಾವು ಅದಕ್ಕೆ ಏನಂದ್ರೆ ಇದು 3 ಎಕರೆ ನರ್ಸರಿ ಐತೆ, ಅಲ್ಲಿಂದ ಐತೆ ನೋಡಿ, ಅಲ್ಲಿಂದ ಇದಿಷ್ಟು 3 ಎಕರೆ ಐತಿ.
ಹಾಂ ರೀ. ಹ್ಞೂ
3 ಎಕರೆ ನರ್ಸರಿ ನಾವು ಮುಂಗಾರಿ ಒಳಗೆ 1 ಕೋಟಿ ಸಸಿ ಕೊಡ್ತೀವಿ ನಾವು ರೈತರಿಗೆ.
ಹ್ಞೂ
ರೈತರು ಬೇಡಿಕೆಗೆ ಅನುಸಾರ ನೀವು ಯಾವ್ದು ಬೇಡ್ತೀರಿ ಅದು.
ಹ್ಞೂ.
ಏನು ಕೆಲವೊಂದು ಕಲ್ಲಂಗಡಿ ಬೇಡ್ತಾರೆ, ಟೊಮೆಟೊ ಬೇಡ್ತಾರೆ, ಮೆಣಸಿನ ಅಗಿ ಬೇಡ್ತಾರೆ, ಬತ್ತಿ ಇಗಿ ಬೇಡ್ತಾರೆ.
ಕಬ್ಬಿನ ಬೆಳೆ.
ನೀವೇನು ಬೇಡ್ತೀರಿ ನಿಮ್ಮ ಬೇಡಿಕೆಗೆ ಅನುಸಾರ ನಮ್ಮದು ಆಫೀಸ್ನಾಗ ಹೇಳ್ತೀನಿ ನಾನು. ಒಂದು ಬುಕ್ ಇರ್ತೈತೆ, ಅಲ್ಲಿ ಮೇಡಮ್ ಅವ್ರು ಇರ್ತಾರೆ, ನಿಮ್ದು ಹೆಸರು ಬರ್ಕೋತಾರೆ. ಏನು ಬೇಕಂತ ನೀವು ಹೇಳಿದ್ರೆ ಆ ಬೀಜನ ನಾವು ತರಿಸ್ಕೊಡ್ತೀವಿ. ಇಲ್ಲ ನಮ್ದು ಬೀಜ ಐತ್ರಿ, ನಮ್ಮ ಬೀಜನ ಸಸಿ ಮಾಡಿಕೊಡ್ರಿ ಅಂದ್ರೆ ಅದನ್ನು ಮಾಡಿಕೊಡ್ತೀವಿ. ಸಕ್ಕರೆ ಒಯ್ದು ಆರತಿ ಮಾಡ್ಸ್ಕೊಂಬರ್ತೀರಿ, ಅವ್ರದ್ದು ಸಕ್ಕರೆದು ಆರತಿ ಮಾಡ್ಸ್ಕೊಂಬರ್ತೀರಿ. ಹೌದಾ ನಮ್ಮ? ಇದು ಉದಾಹರಣೆ ಇದೆ. ಹಾಗೆ ನಾವು ಬೀಜನೂ ಕೊಡ್ತೀವಿ, ನಿಮ್ಮ ಬೀಜನೂ ಹಾಕ್ತೀವಿ, ನಿಮಗೆ ನಾವು ಸಸಿ ಬೆಳೆಸ್ಕೊಡ್ತೀವಿ. 1.5-2 ತಿಂಗಳದೊಳಗೆ ನಿಮ್ಗೆ ಸಸಿ ಸಿಗ್ತಾವೆ. ಅದು ವೆರೈಟಿ ಮೇಲೆ. ಮೆಣಸಿನಕಾಯಿ ಯಾರೋ 1.5 ತಿಂಗಳು ಸಿಗ್ತೈತಿ, ಇದಾದ್ರೆ 25 ದಿವ್ಸಕ್ಕೆ ಸಿಗ್ತೈತಿ. ಟೊಮೆಟೊ ಆದ್ರೆ 1 ತಿಂಗಳ ಮೇಲೆ ಸಿಗ್ತೈತಿ. ಹಾಗೆ ಬೇರೆ ಬೇರೆ ವೆರೈಟಿ ಅವು ಟೈಮ್ ಮೇಲೆ ನಿಮ್ಗೆ ಹಾಕ್ಕೊಡ್ತೀವಿ. ಹಾಕಿದ್ದಕ್ಕೆ ನಾವು ನೀವು ಏನೋ ಒಂದು ಟ್ರೇ ಅಂತೀವಿ ನಾವು, ಟ್ರೇ ತೋರಿಸ್ತೀನಿ. 98 ಸಸಿ ಇರ್ತಾವೆ, 50 ರೂಪಾಯಿ ಚಾರ್ಜ್ ಮಾಡ್ತೀನಿ.
ನಮ್ಮಲ್ಲಿ ಒಂದು 30 ಜನ ಲೇಬರ್ಸ್ ಅದಾರ. ಈಗ ಬಂದಿದ್ರಲ್ಲ ಅವರಿಬ್ಬರು ನಿಮ್ಮದು ಅವ್ರವ್ರ ಕೆಲಸ ಅಲೋಕೇಶನ್ ಇರ್ತೈತೆ, ಅಲಾಟ್ ಮಾಡಿರ್ತೀವಿ ನಾವು. ಈ ಕೆಲಸ ನಿಂದು, ಈ ಕೆಲಸ ನಿಂದು ಅಂತೇಳಿ ಆ ಕೆಲಸ ಅವ್ರು ಮಾಡ್ತಾ ಇರ್ತಾರೆ.
ಹ್ಮ್
ನಾವು ಅವ್ರಿಗೆ ಹೇಳೋದು ಅವಶ್ಯಕತೆ ಇಲ್ಲ. 5 ವರ್ಷದಿಂದ ಹಾಗೆ ನಡುತ್ತೆ. ನಾನು ಇದು ಆಫೀಸ್ ಮಾಡಿ 5 ವರ್ಷ ಆಯಿತು, ರಿಟೈರ್ ಆಗಿ 15 ವರ್ಷ ಆಯಿತು. ಆಫೀಸ್ ಮಾಡ್ದಾಗ್ಲಿದ್ದಾನು ಅವರು 30 ಮಂದಿ ಲೇಬರ್ ಪರ್ಮನೆಂಟ್ ಅದಾರ. ಅವರು ಯಾರ ಹೊಲಕ್ಕೂ ಹೋಗಲ್ಲ. ಅವರು ತಮ್ಮ ಹೊಲ್ದಾಗಿದ್ರು ಹೊಸರು ಒಂದಿನ ಹೋಗಿ ಮಾಡ್ಕೊಂಬರ್ತಾರೆ. ನೀವು ಹಂಗೆ ಗುಂಪಿನಾಗ ಹೋಗಿ ಮಾಡ್ಕೊಂಬರ್ತೀರ, ಹಂಗೆ ನಿಮ್ಮದು ಗುಂಪು ಇರ್ಬೇಕು. ಹಂಗೆ ಹಂಗೆ ಗುಂಪಿದ್ರೆ ನೀವು ಹೊಸರು ಒಂದೇ ಗುಂಪಿನಾಗ ನಿಮ್ಮ ಹೊಲಕ್ಕೆ ಹೋಗ್ಬಿಡೋದು, ಮತ್ತೊಂದು ದಿವಸ ಮತ್ತೊಂದು ಹೊಲಕ್ಕೆ, ಎಲ್ಲದ ಮುಂದೆ ಬೇರೆ ಹೊಲಕ್ಕೆ ಹೋಗೋದು.
ಹ್ಮ್ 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 ಹ್ಮ್
ಹಾಗೆ ಮಾಡಿದರೆ ನಿಮ್ಮದು ಒಕ್ಕಲ್ತನೂ ನಡೀತೈತೆ ಮತ್ತು 4 ಜನಕ್ಕೆ ಅನುಕೂಲ ಆಗ್ತೈತೆ.
ಹ್ಮ್ ಹ್ಮ್.
ಈ ಕಣಲ ಮನೆಗೆ ಈ ಕಡೆ ಬರ್ಬೇಕಾ.
ಅದಕ್ಕೆ ಈ ಕಡೆ ಬರ್ರಿ.
ಅದಕ್ಕೆ ನಾವು ಮುಂಗಾರಿ ಒಳಗೆ ಸಸಿಗಳು ಕೊಡ್ತೀವಿ. ಅದು 2 ತಿಂಗಳಲ್ಲಿ ಖಾಲಿ ಆಗುತ್ತೆ. ಈಗ 3 ಎಕರೆ ಹೊಲ 2 ತಿಂಗಳಲ್ಲಿ ಖಾಲಿ ಆಗುತ್ತೆ ಅಂದರೆ ಇನ್ನೂ 12 ತಿಂಗಳು ಇರ್ತೈತೆ, 10 ತಿಂಗಳು ಇರ್ತೈತೆ ಒಂದು ವರ್ಷದಲ್ಲಿ. ಆ ಒಂದು ವರ್ಷದಲ್ಲಿ 10 ತಿಂಗಳ ಏನು ಮಾಡಬೇಕು, ಖಾಲಿ ಹಾಕಿ ಬಿಡ್ಬೇಕಂತ ತಿಳ್ಕೊಂಡು ನಾವೇನು ಮಾಡ್ತೀವಿ, ಜೂನ್ ಜುಲೈನಾಗ ಸಸಿಗಳು ಕೊಟ್ಟ ಮೇಲೆ ಆ ಒಂದು ಸರಿ ತುಂಬಿ ಸಸಿ ಖಾಲಿ ಮಾಡಿದ್ವಿ ಅಂದ್ರೆ 1 ಕೋಟಿ ಸಸಿ ನಾವು ಹಾಕೊಟ್ವಿ ಅಂದ್ರೆ ಅವ್ರದ್ದೇ ಬೀಜನ ನಾವು ತೊಗೊಂಡು ಹಾಕಿದ್ರು ಕೂಡ ನಮಗೆ ಇದ್ರ ಆದಾಯ 2 ತಿಂಗಳಲ್ಲಿ 20 ಲಕ್ಷ.
ಹ್ಮ್
ಒಂದು ಟ್ರೇಗೆ 50 ರೂಪಾಯಿ ಚಾರ್ಜ್ ಮಾಡಿದಾಗ 1 ಕೋಟಿ ಸಸಿಗೆ ಏನು ಟ್ರೇಗಳು ಬರ್ತಾವೆ ಅಷ್ಟು ಟ್ರೇಗಳನ್ನ ನಾನು ರೈತರಿಗೆ ಕೊಟ್ಟೆ ಅಂದ್ರೆ 20 ಲಕ್ಷ ಇನ್ಕಮ್ ಆಗುತ್ತೆ. 3 ಲಕ್ಷ, 4 ಲಕ್ಷ, 5 ಲಕ್ಷ ಖರ್ಚು ತೆಗೀರಿ. ಕೋಕೋ ಪಿಟ್ ಬೇಕು, ಟ್ರೇಗಳು ಬೇಕು, ಆಳಿನ ಖರ್ಚು ಐತೆ, ಮೇಂಟೆನೆನ್ಸ್ ಇರ್ತೈತೆ, ನೀರು ಇರ್ತೈತೆ, ಅವು ಎಲ್ಲಕ್ಕೂ ಸೇರಿ ನಾವು 4-5 ಲಕ್ಷ ತೆಗೆದ್ರು 10ರಿಂದ 15 ಲಕ್ಷ ನನಗೆ ಇನ್ಕಮ್ ಸಿಗ್ತದೆ. ಅಷ್ಟಕ್ಕೆ ನನಗೆ ತೃಪ್ತಿ ಇಲ್ಲ. ಇನ್ನೂ ಬೆಳಿಬೇಕು, ಇನ್ನೂ ಬೆಳೆದದ್ದು ನಾವು 4 ಜನಕ್ಕೆ ತೋರಿಸ್ಬೇಕು. ಈಗ ನೀವು ನೋಡೋಕೆ ಬಂದಿರಿ, ನೋಡಿಸ್ಬೇಕು ಅನ್ನೋ ಉದ್ದೇಶಕ್ಕೆ ನಾನು ಏನು ಮಾಡ್ತೀನಿ, ಇನ್ನೂ 8-10 ತಿಂಗಳ ನಾನು ಯೂಸ್ ಮಾಡ್ಕೋತೀನಿ. ಅದಾದಮೇಲೆ ನಾ ಇದನ್ನು ಮಾಡಿದೆ, ಗಳೆ ಹೊಡೆದ್ಬಿಟ್ಟು ಇದ್ರಲ್ಲಿ ನೋಡಿದ್ರೆ ಕಸ ಐತೆ ಇದ್ರಾಗೆಲ್ಲರ ಎಲ್ಲಾರು ಒಂದೊಂದು ಐತೆ, ಇಲ್ಲ ಅಂತಲ್ಲ ಐತೆ ನೋಡ್ರಿ.
ಹ್ಮ್. ಸರಿ.
ಒಂದು ಬಳ್ಳಿಗೆ 3 ಕಾಯಿ ಬಿಟ್ಟತ್ತೆ ಅನ್ಕೊಳ್ರಿ, ಹೆಚ್ಚಿಗೆ ಬಿಡ್ತೈತೆ ಅದು.
ಹ್ಮ್
ಅದು ಅಷ್ಟು ಉಳಿಸ್ಕೊಳ್ಳಲ್ಲ ನಾನು.
ಹ್ಮ್
ಉಳಿಸ್ಕೊಂಡಾಗ ಜಾಸ್ತಿ ಮರಿಗಳು ಬಂದಾಗ ಜಾಸ್ತಿ ಕಾಯಿ ಬಿಟ್ಟಾಗ ಆ ಬಳ್ಳಿಗೆ ಆ ಕಾಯಿಗೆ ಸರಿಯಾದ ಆಹಾರ ಸಿಗಂಗಿಲ್ಲ.
ಹ್ಮ್.
ಅದಕ್ಕೆ ನಾವೇನು ಮಾಡ್ತೀವಿ, ಮುಂದೆ ಬಂದಂಥ ಈ ಹೂವನ ಆ ಬಳ್ಳ್ಯಾಗ 3-4 ಆಗ್ಯಾವಂದ್ರೆ ಆ ಹೂವನ ತೆಗೆದ್ಬಿಡ್ತೀವಿ.
ಚೂರು. ಹ್ಮ್
ತೆಗಿಯಕ್ಕೆ ಹೋಗಲ್ಲ ಅಂದ್ರೆ ಅವಕ್ಕೆ ಜಾಸ್ತಿ ಇನ್ನಷ್ಟು ಅವ್ನು ಜಾಸ್ತಿ ನಾವು ಫುಡ್ ಕೊಡ್ಬೇಕಾಗ್ತದೆ, ಆಹಾರ ಬೇಕಾಗ್ತದೆ.
ಹ್ಮ್.
ಅದನ್ನು ಆಹಾರ ಕೊಡೋಕ್ಕಾಗಲಿಲ್ಲ ಅಂತ ತೆಗಿತೀನಿ, ಆಹಾರ ಕೊಡೋಕ್ಕಾಗಿತ್ತು ಅಂದ್ರೆ ಬಿಡ್ತೀನಿ.
ಬಿಡ್ತ. ಹ್ಮ್
3 ಸಿಕ್ಕತ್ತಂದ್ರೆ 5 kg ಅಂದ್ರೆ 15 kg ಆಯ್ತು.
ಹ್ಮ್
15 kg 1 kgಗೆ ನನಗೆ ಈ ಸದ್ಯ ಮೊನ್ನೆ ನಿನ್ನೆ ಘಟ್ನೂರಾಗ ಇಲ್ಲಿಂದ ಸಸಿ ಓದಿದ್ದು ಹಾಕಿದ್ರು. 10 kg 10 ರೂಪಾಯಿ 1 ಕಿಲೋ ಸಿಕ್ತು ರೇಟು. ಒಳ್ಳೆ ರೇಟ್ ಅದು. 7 ರೂಪಾಯಿ ಸಿಕ್ಕರು ಒಳ್ಳೇದಂತೀನಿ ನಾನು, ಯಾಕಂದ್ರೆ ನಾವು ಬೆಳೆದಾಗ ಒಳ್ಳೇದಂತೀವಿ, ಕಮ್ಮಿ ಬೆಳೆದ್ನಂದ್ರೆ ಲಾಸ್ ಅಂತೀವಿ.
ಹ್ಮ್ ಹ್ಮ್. ಲಾಸ್.
ಅದಕ್ಕೆ ನಾವು 15 kg ಬೆಳೆದತ್ತಂತಂದ್ರೆ 5-5 kg 15 kg ಆಯ್ತು.
ಹ್ಮ್ ಹ್ಮ್.
15 100 ರೂಪಾಯಿ ಎಷ್ಟಾಯ್ತು? 15 kg into 100 rate. ಒಂದು ಕಾಯಿಗೆ 10 kg, 10 kg ಅಂದ್ರೆ 100 ರೂಪಾಯಿ ಆಯ್ತು.
15. ಹ್ಮ್.
ಮೂರು ಕಾಯಿ ಅಂದ್ರೆ 10 kg ಬೇಡ, 50 ರೂಪಾಯಿ ಹಿಡ್ಕೋದು, 100 ರೂಪಾಯಿ ಬೇಡ, 150 ರೂಪಾಯಿ ಆಯ್ತಿಲ್ಲ 3 ಕಾಯಿಗೆ.
ಮೂರು ಕಾಯಿ 150 ರೂಪಾಯಿ.
ಒಂದು ಕಾಯಿಗೆ 50, 3 ಕಾಯಿಗೆ 150, 100 ಇಂಟು 7,000 ಏಟಾಯ್ತು?
7,800, 7,000 ಗಿಡ, 150 ರೂಪಾಯಿ ಏಟಾತು?
7,000 ಗಿಡ
ಹಾಂ, 50 ಆಗಲ್ರಿ, ಹೋಯ್ತು ಅನ್ಕೋರಿ ಖರ್ಚು.
7,000 ಗಿಡ. ಹ್ಞೂ, ಒಂದು 8 ಲಕ್ಷ.
ಇನ್ನು 8 ಲಕ್ಷ ಉಳಿತೈತಿ.
ಹ್ಞೂ,
8 ಲಕ್ಷ ಇದ್ರದ್ದು ಅವಧಿ 70 ದಿವಸ. 70 ದಿವಸದಾಗ 8 ಲಕ್ಷ.
8 ಲಕ್ಷ ಬೇಕು. ಹ್ಞೂ,
ಅದೊಂದು ಒಂದು ಎಕರೆಗೆ, 3 ಎಕರೆಗೆ 20, 3 ಎಕರೆಗೆ 20 ಅಂದ್ರೆ ಅದು ಖರ್ಚು ತೆಗೆದು ಅದನ್ನ 15, 5 ಲಕ್ಷ, 5 ಲಕ್ಷ ಇದೊಂದು 7 ಲಕ್ಷ,
3. ಹ್ಞೂ, 15, 5, 8 ಲಕ್ಷ, 7, 8 ಲಕ್ಷ ಹಾಂ, 12 ಲಕ್ಷ.
7 ಲಕ್ಷ ಇಟ್ಕೊಳ್ರಿ, 12 ಲಕ್ಷ.
ಹ್ಞೂ,
ಇದು ಎಷ್ಟು ತಿಂಗಳದಾಗ? ಇದೊಂದು 2 ತಿಂಗಳು ಇಟ್ಕೋ, ಅದೊಂದು 2 4 ತಿಂಗಳು, ಇನ್ನೂ ಎಷ್ಟು ಉಳಿತು?
70 ದಿವಸ.
ಇನ್ನೂ 8 ತಿಂಗಳು.
ಇನ್ನು 8.
ಇದಕ್ಕೆ ಏನು ಮಾಡ್ತೀನಿ, ಇದು ಕಿತ್ಕೊತೀನಿ. ಇದನ್ನು ಕಿತ್ಕೊಂಡು ಅಲ್ಲಿ ಕಲ್ಲಂಗಡಿ ಸಸಿ ತೋರಿಸ್ತೀನಿ ಅಲ್ಲಿ ರೆಡಿ.
ಹ್ಞೂ, ಹಾಂ
ಇದು ಟೊಮೆಟೊ ಸಸಿ ಇದೇ ಬೆಡ್ಗೆ ಇದೇ ತೂತ್ನಾಗ ಅವನು ಹಾಕ್ತೀನಿ.
ಹಾಂ ಹಾಂ ಹ್ಞೂ
4 ತಿಂಗಳು ಇರ್ತೈತೆ ಅದು. ಇದೇ ಥರ ಲೆಕ್ಕ ಮಾಡಿರಿ, ಅದೊಂದು 4-5 ಲಕ್ಷ ಇರ್ತದೆ.
ಹ್ಞೂ, ಲಾಖ ಲಕ್ಷ.
ಅದು ತೆಗಿತೀನಿ, ಇದೇ ಬೆಡ್ ಇರ್ತೈತೆ, ಕಸ ಅಷ್ಟು ತೆಗಿತೀನಿ, ಮತ್ತೇನು ಮಾಡೋಂಗಿಲ್ಲ, ಗಳೆ ಹೊಡೆಯಂಗಿಲ್ಲ, ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇ ಉಜ್ಜಿ ಗಂಜಲ ಬಿಡ್ತೀನಿ, ಅಷ್ಟೇ ಮಾಡ್ತೀನಿ.
ಹ್ಞೂ.
ಮತ್ತೇನು ಮಾಡ್ತೀನಿ, ಬೀನ್ಸ್ ಹಾಕ್ತೀನಿ. ಅವಾಗ ಮುಂದಿನ ಸೀಸನ್ ಬಂದ್ಬಿಡ್ತೈತಿ. ಅದೊಂದು 2 ತಿಂಗಳು, ಇದೊಂದು 2 ತಿಂಗಳು, ಅದೊಂದು 4 ತಿಂಗಳು, ಅದೊಂದು 2 ತಿಂಗಳು, 3 ತಿಂಗಳು ಬರುತ್ತೆ.
ಬೀನ್ಸ್ 2 ತಿಂಗ್ಳದಾಗ ಬರ್ತಲ್ಲ, 3 ತಿಂಗಳು.
ಅದು ಬೇರೆ ಬೇರೆ ಗಿಡ ಅದಾವೆ, ಬಳ್ಳಿ ಅದಾವೆ, ಅದನ್ನ ಹಾಕೋತೀನಿ.
ಹಾಂ ಹ್ಞೂ
ಇದೆಲ್ಲ ಎದಕ್ಕೆ ಮಾಡೀನಿ, ಟೊಮೆಟೊಗೆ ಕಟ್ಲಿಕ್ಕಿದು.
ಹಾಂ ಹಾಂ
ಇದು ಟೊಮೆಟೊಗೆ ಕಟ್ಬೇಕು ಅದನ್ನು.
ಗಿಡ
ಹಾಂ, ಅದೇ ಅದೇ ಎತ್ತರ ಬೆಳೆ.
ಇಷ್ಟು ಎತ್ತರ ಬೆಳಿತೈತಿ ಟೊಮೆಟೊ, ಬೆಳಿತೈತಿ, ಅದನ್ನ ಕಟ್ಟಬೇಕು,
ಬೆಳಿತೈತಿ.
ಹ್ಞೂ ಹ್ಞೂ
ಇಲ್ಲ ಕಟ್ಟಿಗೆ ಹಾಕ್ಬೇಕು. ಇದೇನನ್ನ ಅರ್ಥ ಆಯ್ತಾ ನಮ್ಮನ್ನ ಹೇಳಿದ್ದು?
ಹ್ಞೂ
ಅರ್ಥ ಆಗಿಲ್ಲ? ಹಾಂ, ಇದ್ರ ಅವಶ್ಯಕತೆ ಇಲ್ಲ.
ಏನೂ ಕೇಳಂಗಿಲ್ಲ.
ಇದು ಯಾಕಂದ್ರೆ ಮೊದಲು 2 ತಿಂಗಳೇನು ಸಸಿ ಮಾಡಿರ್ತೀನಿ, ಅವಾಗ ಬೇಕು.
ಅವು ಬೇಕು, ಅವಾಗ ಬೇಕು.
ಇದನ್ನ ಇಳೆ ಬಿಡ್ತೀನಿ,
ಆಮೇಲೆ ಟೊಮಾಟೊಕ್ ಬೇಕು.
ಟೊಮೆಟೊಗೆ ಬೇಕು.
ಗಳೆ ಅಂತೂ ಹೊಡೆಯಂಗಿಲ್ಲ.
ಹ್ಞೂ,
ಟೊಮೆಟೊಕ್ಕೆ ಗಿಡ
ಕಟ್ಟಾಕ ತಂತಿ ತಂತಿ
ಬಡಿಗ್ಯಾರ ನಿಂದ್ರಸ್ತಾರ ಇರ್ಲಿಕ್ಕಂದ್ರ.
ಇದು ಇರಲಿಲ್ಲ ಹೊರಗೆ ಬಡಿಗಿಂದ ತಂತಿ ಕಟ್ತೀನಿ, ಇಲ್ಲ ಬಡಿಗೆ ಮಾಡ್ತೀನಿ.
ಅಲ್ಲ, ಅದೇ ತಂತಿಯರ ಕಟ್ಟತ್ತಾರ, ತಂತಿ ಕಟ್ತಾರ.
ಬಡಿಗ್ ಬೇಕಾರ.
ನಿಮ್ಮ ಪ್ರಶ್ನೆ ಇಟ್ಕೊಂಡು ಹೊರಗೆ ಹೋಗಂತ.
ಗಳೆ ಹೊಡೆಯಲ್ರಿ ಸರ್ ಇದನ್ನ ಒಟ್ಟ ರೀ.
ಇದು ಇದೇ ಥರ ಮೊದಲು ಮಾಡಿದಷ್ಟೇ ಗಿಡ, ಇದು ಎಷ್ಟು ಮಾಡಿದ್ವಿ
ಅದ ಫಸ್ಟಿಗೆ ಮಾಡಿದ್ದು ಅಷ್ಟೇ ಇದು ಕಸ ಅಟ್ಟ ಕಿತ್ಕೋತಾರ.
ಫಸ್ಟ್ಗೆ ಸರ ಮಾಡಿದಷ್ಟೇ. ಒಂದ್ ವರ್ಷ ತರ ಮತ್ತೇನು ಮಾಡಲ್ಲ,
ಕಸ ಅಷ್ಟ ಕಿತ್ಕೋದು.
ಇಲ್ಲಿ ಇಲ್ಲಿ ಕಸನ ಬರಂಗಿಲ್ಲ.
ಒಂದ್ ವರ್ಷ ತರ ಏನು ಮಾಡಲ್ಲ.
ಇಲ್ಲಿ ಯಾಕೆ ಬರಲ್ಲ? ಇಲ್ಲಿ ನೀರೇ ಇಲ್ಲ,
ಇದ್ರಾಗ 3 ಪೀಕ ವರ್ಷದಾಗ 3 ಪೀಕ್ ತಗೋತಾರ.
ಇಲ್ಲೇ ಗಳೆ ಹೊಡೆಯಂಗಿಲ್ಲ, ಯಾಕೆ ಇದು ಕಾಯಿ ಕೊಳೆಯಂಗಿಲ್ಲ.
3 ಪೀಕ್ ಆತಿದು.
ಎಲ್ಲ ಕಡೆ ನೀರು ಬಿಡ್ರಿ, ಬೇಕಾದ್ರೆ ಕಾಯಿ ಬೆಳಗಾಗತ್ತ, ಬಿಳೆ ಕಾಯಿ ಬರ್ತೈತಿ.
ಇದು ಕಲ್ಲಂಗಡಿ ತೆಗೆದ ತಕ್ಷಣ ಟೊಮಾಟೊ, ಟೊಮಾಟೊ ತೆಗೆದ ತಕ್ಷಣ ಬೀನ್ಸ್.
ಇದು ಒಟ್ಟ ಬೀಜಕ್ ಒಂದ ಇದು
ಎರಡು ಎರಡು ಡ್ರಿಪ್ ಅದ ನೋಡ್ರಿ, ಆ ಕಡೆ ಒಂದು ಸಾಲ, ಈ ಕಡೆ ಒಂದು ಸಾಲ.
2 ಟ್ರಿಪ್ ಅದಾವ, ಈ ಕಡೆ ಒಂದ್ ಐತಿ.
ಈ ಕಡೆ ಒಂದ್ ಐತ್ರಿ, ಈ ಕಡೆ ಒಂದ್ ಐತ್ರಿ. ಯಾ ತೂತ್ ಇರ್ತದ ಅಷ್ಟ
2 ಬೀಜ
ಹ್ಞೂ, ಅಷ್ಟೇ, ತೂತಿಗೆ ಅಷ್ಟೇ ಬೀಜ ಹಾಕೋದು,
ತೂತ ಹಾಕೋದ್ರಿ.
ಬೀಜ
ಎಲ್ಲ ಕಡೆ ಹಾಕಂಗಿಲ್ಲ. ಇದನ್ನ ಯಾಕೆ ಹಾಕಿವಿ ಅನ್ನೋದು ಕೇಳ್ಬೇಕು ನೀವು.
ಅದನ್ನ ಕೇಳಕತ್ತೀವಿ.
ಇದನ್ನ ಯಾಕೆ ಹಾಕಿರಿ, ಇದನ್ನ ಯಾಕೆ ಮಾಡಿದ್ರಿ, ಇದು ಗಳೆ ಹೊಡೆಯಾಗಿಲ್ಲೇನೋ, ಕಸ ತೆಗಿಯಾಗಿಲ್ಲೇನೋ ಅಂತ ಕೇಳಿದ್ರಲ್ಲ, ಇವೆಲ್ಲ ಪ್ರಶ್ನೆಗಳು ಇಟ್ಕೊಂಡು ಹೋಗ್ರಿ.
ಇದು ಲಾಸ್ಟ್ ಎಲ್ಲ ಲಾಸ್ಟ್.
ಅಂತ ಒಂದು ಒಂದ ಕಿತ್ತಿದ್ರು, ನಾಳೊಂದು ಎರಡು ಕಿತ್ತೀರಿ
ತಿನ್ನಾಕ್ರಿ ಹೂವ ತಿಂತೇವ್ರಿ ಅವನ್ನ.
ತಿನ್ನಾಕ್ರಿ ತಿಂತೇವ್ರಿ ಇವನ್ನ.
ತಿನ್ನಾಕ. ಹ್ಞೂ,
ಹೂವ ತಿಂತೇವ್ರಿ ಅವನ್ನ.
ಬಾಯಿ ಬಂದಾಗ
ಪಲ್ಯ ಮಾಡ್ಕೋತೀರಿ, ಹಂಗೆ ತಿಂತೀರಿ.
ಹಂಗೆ ತಿನ್ನೋದ್ರಿ.
ಇಲ್ರಿ, ಇದು ಬಾಯಿ ಬಂದಿರ್ತೈತಲ್ರಿ
ಹ್ಞೂ,
ಅದಕ್ಕ ತಿನ್ನಾಕತ್ತಿದಾರಿ ಅವ್ನ
ಬೀಳದ, ಇವನ್ ತಿನ್ಬಾರ್ದ್ರಿ.
ಹೊಡೆದಿರ್ತೈತೆ.
ಚೂರು ಬೈತಾರನ ಅಂತ ಹೇಳಿ ಅಂಜಿದೇರಿ ನಾವು ಅವ್ನ.
ಅದು ಸಾಫ್ ಆಕೈತಿ.
ಕಿತ್ವಾರಮ್ಮ,
ಬೈತಾರ ಅಂತ ಹೇಳಿ ಇದು ಸ್ವಲ್ಪ ಬಾಯ.
ಅದನ್ನ ಎದಕ್ ತಿಂತಾರ ಅದನ್ನ?
ಹಾಲು ಇರ್ತೈತೆ ಅದ್ರದ್ದು, ಹಾಲು ಇಲ್ಲಿ ಹಾಲು ಐತಲ್ಲಮ್ಮ ಇಲ್ಲೇ ಈಗ.
ಹಾಲು ಇರ್ತೈತಿ ಬೇಯ್ದಂತ. ಬಾಯಿ ಒದರ್ತಲ್ಲ, ಬಾಯಿ ಸಾಪ್.
ಅಲ್ಲ ಇರ್ತೈತ್ರಿ, ಊದು ಆಗಿದ್ರ ಇದ್ರಾಗ ಇರಲ್ರಿ.
ಹೂವಿನಾಗ ಇರ್ತೈತ್ರಿ, ಈ ಹೂವು ತಿಂತೀವ್ರಿ ಅವ್ನು.
ಇದು ಹಾಲು ಐತಿ. ಹೂವು ತಿಂತೀರಿ, ಚೆನ್ನಾಗಿರ್ತೈತಿ. ನಾ ತಿಂದಿಲ್ಲ ನೋಡಮ್ಮ, ಬಾಯಿ ಬಂದು
ಹ್ಞೂ ರೀ.
ಬಾಯಿ ಬಂದೈತ್ರ
ತಿನ್ಬೇಕನ್ನ
ಬಾಯಿ ಬಂದ್ರ ತಿನ್ಬೇಕ್ರಿ.
ಅದಕ್ಕೆ.
ನೋಡಿ, ಇದನ್ನ ಕಲ್ತು ನೋಡಿ ನಿಮ್ಮಿದ್ದ ನಾನು.
ಇಲ್ರಿ, ಬಾಯಿ ಬಂದೈತ್ರ ನಮಗ, ಅದಕ್ಕೆ ತಿನ್ನಾಕತ್ತೀವ್ರಿ.
ಬಾಯಿ ಬಂದ್ರ ಇನ್ ಹೊಲದಲ್ಲಿ ಹುಡುಕಿ ತಿಂತೀವ್ರಿ ನಾವು.
ಏನು ತಪ್ಪಲ ಅಂತೀರಿ ಇದಕ್ಕೆ?
ಇದ ಅನ್ರಿ ಹಾಲು ಗುಣ್ತೀರಿ.
ಇದು
ಹಾಲು ಗುಣಿಕಿ. ನನಗೆ ಅದಕ್ಕೆ ನಿಮ್ಮಿಂದ ಎರಡು ಕಲ್ತು ನೋಡಿ. ಇದು ಡ್ರ್ಯಾಗನ್, ಅದು ಡ್ರ್ಯಾಗನ್ನು, ಅದು ಪಪಾಯಿ, ಇದು ಸೀತಾಫಲ.
ಹ್ಞೂ ರೀ. ಇದು ಕೆಂಪು ಬರ್ತೈತಲ್ರಿ.
ನಮ್ಗೇನು ತಿನ್ನಕ್ಕೆ ಬೇಕು ಎಲ್ಲ ಒಂದಿಷ್ಟು ಇಷ್ಟು ಹಾಕೊಂಡಿರ್ತೀವಿ ನಾವು.
ಟ್ರೈ ನೋಡೋಣ ಹೆಂಗ್ ಬಿಟ್ರಿ ನಾವು. ಅವೇ ಸಸಿ ಅಂತ ಹೇಳಿದ್ರಿ ಆ ಕಡೆ.
ಟೊಮಾಟೆಗೆ
ತಡ್ರಿ, ಹೋಗಂದ್ರ ಹೋರಿ.
ಬರ್ರಿ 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 ಬರ್ರಿ,
ಅದಕ್ಕ ಬಂದೇವಿ. ತಡ್ರಿ ತಡ್ರಿ ಅನ್ನೋದು ಯಾಕೆ ಅವಶ್ಯ ಇಲ್ಲ.
ಹಿಂಗೆ ನಿಂತ್ಕೊರಿ, ಹಿಂಗೆ ಓದ್ತೀವಿ.